ಈ ನೋಟ್ ಮೇಲಿರುವಂಥ ನಂಬರನ್ನು ಇಟ್ಕೊಂಡು ನಾವು ಸಕ್ಸಸ್ಫುಲ್ ಆಗಬಹುದು ಅಂತ ಸುಮಾರು ಜನ ಹೊರಟಿದ್ದಾರೆ. ಈ ನಂಬರ್ ಬೇಕು, ಈ ನಂಬರ್ ಇದ್ರೆ ಲಕ್ಕಿ, ಅದನ್ನು ಇಟ್ಕೊಂಡ್ರೆ ಒಳ್ಳೇದಾಗುತ್ತಂತೆ.
ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿನಲ್ಲಿ ಏನಾಗುತ್ತೆ ಅಂದರೆ, ಸಾಮಾನ್ಯವಾಗಿದ್ದಂತಹ ನಮಗೆ ಜಸ್ಟ್ ಸಾಮಾನ್ಯ ಜನರ ಪರಿಚಯ ಆಗ್ತಿತ್ತು. ಹನ್ನೆರಡು ಜನ ಏಂಜಲ್ಸ್ಗಳು ಬರ್ತಾರೆ. ಪ್ರತಿದಿನ ಆ ಏಂಜಲ್ಸ್ಗಳ ಹೆಸರುಗಳನ್ನ ಪ್ರೇ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ಇಡೀ ದಿನ ನಮ್ಗೇನೇ ಸಮಸ್ಯೆ ಆದರೂ ಅದರಿಂದ ನಮ್ಮನ್ನ ರಕ್ಷಣೆಗೆ ತತ್ಕ್ಷಣಕ್ಕೆ ಬರುವಂಥದ್ದಾಗತ್ತೆ. ಆ ರೀತಿ ಸುಗಂಧ ದ್ರವ್ಯದ ಪರಿಮಳವನ್ನ ಈ ಭೂಮಿ ಮೇಲೆ ಯಾರು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಅದ್ಭುತವಾದ ಪರ್ಫ್ಯೂಮ್ ಸ್ಮೆಲ್ ಬರುತ್ತೆ. ನಮ್ಗೇನು ಬೇಕು ಅದನ್ನ ತತ್ಕ್ಷಣಕ್ಕೆ ಕೊಡ್ತಾರೆ. ಫಸ್ಟ್ ನಿನ್ಗೆ ಏನು ಬೇಕೋ ಅದು ತಗೋ, ಆಮೇಲೆ ನಿನ್ನ ಕರ್ಮ ತೀರ್ಸು. ತ್ರಿಬಲ್ ಸೆವೆನ್, ಆಮೇಲೆ four five six, seven eight six, seven eight six ಅಂತೂ ಅದ್ಭುತ ಸರ್. ಹಣ ಅಂದರೆ ಒಂದು ಎನರ್ಜಿ, ಅದರಲ್ಲಿ ನಿಮ್ಗೆ ಅಂಥ ಅದ್ಭುತವಾದ ಏಂಜಲ್ಸ್ ಕನೆಕ್ಷನ್ಸ್ ಇರುವಂಥದ್ದು, ನಂಬರ್ ಇರುವಂಥದ್ದು ಒಂದು ಎನರ್ಜಿ ಸಿಕ್ಕಿದೆ. ಅದನ್ನು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನ ನೋಡೋ ಅಂಥದ್ದು. ನನ್ನ ಫ್ರೆಂಡ್ಸನ್ನ ತುಂಬ ಪ್ರೀತಿ ಮಾಡ್ತೀನಿ, ಅವ್ರು ನಾನು ಬಿಟ್ಟೋಗ್ತಾರಾ? ಫ್ರೆಂಡ್ಸೇ ಬಿಟ್ಟೋಗಲ್ಲ, ಎನರ್ಜಿ ಬಿಟ್ಟೋಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ. ಯಾರು ಹಣವನ್ನು ತುಚ್ಛವಾಗಿ ನೋಡಿರ್ತಾರೆ ಅವರಷ್ಟೇ ಹಣದ ಅಭಾವಕ್ಕೆ ಒಳಗಾಗಿರ್ತಾರೆ. ಪ್ರತಿಯೊಬ್ಬರಿಗೂ ಹಣ ಕೊಡುವಾಗ thank you ಹೇಳ್ಕೊಡಿ. ಅವ್ರಿಗೆ ಹೊಟ್ಟೆ ಹೊರ್ಕೊಂಡು ಕೊಡ್ಬೇಡಿ, ಅಯ್ಯೋ ದುಡ್ಡು ಖರ್ಚಾಯ್ತು ಅಂತ ಆ ಇದ್ರಲ್ಲಿ ಕೊಡ್ಬೇಡಿ. ನಾನು ಖರ್ಚು ಏನಕ್ಕೆ ಮಾಡ್ತಾ ಇದ್ದೀನಿ, ಇನ್ನೊಂದು ಎನರ್ಜಿ ತಗೋತಾರೆ, ಎನರ್ಜಿ ಎಕ್ಸ್ಚೇಂಜ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ಒಂದಿಷ್ಟು ದಿನ ಅಂದರೆ ಬಹುಶಃ ಒಂದು ಐದಾರು ತಿಂಗಳಾಗಿರ್ಬೋದು, ಒಂದು ಕಾರ್ಯಕ್ರಮ ಹೆಗ್ಗದ್ದೆಯಲ್ಲಿ ಬಿತ್ತರ ಆಗಿತ್ತು. ಅದು ಈ ನೋಟ್ ಮೇಲಿರುವಂಥ ನಂಬರ್ಗಳ ಬಗ್ಗೆ. ಈ ಫೋರ್ ಫೈವ್ ಸಿಕ್ಸ್ ನಂಬರ್ ಇದ್ದರೆ ಒಳ್ಳೆಯದಾಗುತ್ತೆ, ತ್ರಿಬಲ್ ಸೆವೆನ್ ಇದ್ದರೆ ಒಳ್ಳೆಯದಾಗುತ್ತೆ, ಇಲ್ಲ triple five seven eight six ಈ ನಂಬರ್ ನೋಟ್ ಸಿಕ್ಕರೆ ಬಹುಶಃ ಮುಂದಿನ ದಿನದಲ್ಲಿ ಅವರ ಒಂದು ಆ ನೋಟನ್ನು ಅವ್ರು ಇಟ್ಕೊಂಡ್ರೆ ಲಕ್ ಟರ್ನ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಬ್ಬರು ಮಾಸ್ಟರಿಂದಲೇ ಒಂದು ಕಾರ್ಯಕ್ರಮವನ್ನು ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದರೆ ನನಗೆಲ್ಲೋ ಒಂದು ಕಡೆ ಅದು ಸಂಪೂರ್ಣವಾಗಿ ಇನ್ನೂ ಮಾಹಿತಿ ಬೇಕು, ಇದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ ಆಗಿ ಒಂದಿಷ್ಟು ಜನ ಕೊಡಬೇಕು. ಯಾಕಂದರೆ ಆ ಕಾರ್ಯಕ್ರಮವನ್ನು ಲಕ್ಷಾಂತರ ಜನ ನೋಡಿದ್ದಾರೆ, ಇಷ್ಟು ಜನ ನೋಡ್ತಾರಾ, ಇಷ್ಟು ಪರಿಣಾಮ ಇದೆಯಾ ಅನ್ನೋದು ನನಗೆ ಅನಂತರದಲ್ಲೇ ಗೊತ್ತಾಗಿರುವಂಥ. ಹಾಗಾಗಿ ಇವತ್ತಿನ ನನ್ನ ಕಾರ್ಯಕ್ರಮದಲ್ಲಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥ ಗೀತಾ ಚಂದ್ರಶೇಖರ್ ಅವರಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುವುದರ ಜೊತೆಗೆ, ಹೆಂಗೆ ಇದೆಲ್ಲ ವರ್ಕ್ ಆಗೋದು ನಿಜಾನಾ, ಈ ನೋಟು ಸಿಕ್ಕರೆ ನಾವು ಇಟ್ಕೋಬೇಕಾ, ಈ ರೇಖಿಯಲ್ಲಿ ಏಂಜಲ್ಸ್ ಥೆರಪಿ ಅಂತ ಬರುತ್ತೆ, ದೇವಾಸ್ ಥೆರಪಿ ಅಂತ ಬರುತ್ತೆ, ಇದನ್ನೆಲ್ಲ ಪಡ್ಕೊಂಡ್ರೆ ನಮ್ಗೆ ಲಾಭ ಇದೆಯಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬಹುದು ಅಂತ ಅನ್ಕೊಂತೀನಿ. ಅವ್ರನ್ನೇ ನೇರವಾಗಿ ಕೇಳೋಣ. ಮೇಡಮ್, ಈಗ ನಾನು ಆಲ್ರೆಡಿ ಹೇಳಿದೆ, ಈ ನೋಟ್ ಮೇಲಿರುವಂಥ ನಂಬರನ್ನು ಇಟ್ಕೊಂಡು ನಾವು ಸಕ್ಸಸ್ಫುಲ್ ಆಗಬಹುದು ಅಂತ ಸುಮಾರು ಜನ ಹೊರಟಿದ್ದಾರೆ. ಈ ನಂಬರ್ ಬೇಕು, ಈ ನಂಬರ್ ಇದ್ರೆ ಲಕ್ಕಿ, ಅದನ್ನು ಇಟ್ಕೊಂಡ್ರೆ ಒಳ್ಳೇದಾಗುತ್ತಂತೆ ಅಂತೆಲ್ಲ ಕೇಳ್ತಿದ್ದಾರೆ. ನಿಮ್ಮ ರೇಖಿಲೂ ಕೂಡ ಏಂಜಲ್ಸ್ ಆ್ಯಂಡ್ ದೇವಾಸ್ ಥೆರಪಿಯಲ್ಲೂ ಕೂಡ ಈ ಈ ನಂಬರ್ಸ್ಗಳೆಲ್ಲ ಬರುತ್ತೆ ಅನ್ನೋದು ಗೊತ್ತಾಯ್ತು. ಹಾಗಾಗಿ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಮೇಡಮ್ ಇವತ್ತಿನ ಕಾರ್ಯಕ್ರಮ, ಯಾಕಂದರೆ ಇದರಿಂದ ನಿಜವಾಗ್ಲೂ ಅನುಕೂಲ ಆಗುತ್ತೆ, ಮತ್ತು ಇಂಥದ್ದು ಇಂಥದ್ದು ಫಾಲೋ ಮಾಡಬೇಕಂದ್ರೆ ಅದಕ್ಕೇನಾದರೂ ಮಾನದಂಡಗಳು ಇದೆಯಾ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬೇಕು.
ಖಂಡಿತ ಸರ್.
ಈ ಒಂದು ವಿಚಾರದ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತೀನಿ. ಏಂಜಲ್ಸ್ ಆ್ಯಂಡ್ ದೇವಾಸ್ ಥೆರಪಿ ಮತ್ತು ಏಂಜಲ್ಸ್ ನಂಬರ್ಸ್, ಖಂಡಿತ ಈ ಬ್ರಹ್ಮಾಂಡ ಇರೋದು ಎಷ್ಟು ಸತ್ಯನೋ ಹಾಗೆ ಏಂಜಲ್ಸ್ಗಳು, ಏಂಜಲ್ಸ್ ಅಂದರೆ ಮತ್ತಾರು ಅಲ್ಲ, ನಮ್ಮ ಪೂರ್ವಜರ ಒಂದು ಇದರಲ್ಲಿ ಉಲ್ಲೇಖಗಳಿದೆ. ಗಂಧರ್ವರು, ನಾವು ಅವರನ್ನು ಗಂಧರ್ವರು ಅಂತ ಕರಿತೀವಿ, ಇವಾಗ ಅವ್ರನ್ನ ಏಂಜಲ್ಸ್ ಅಂತ ಕರೀತಾರೆ.
Okay
So angels and devas therapy ಅನ್ನೋದು ಒಂದು ವಿದ್ಯೆ ಕೂಡ ಇದೆ. ಇದರ ಹರಿಕಾರರು ಕೂಡ ಶ್ರೀಯುತ ಮದನ್ ಭಾವಿ ಸರ್.
okay
sir ಅವರು ತಂದಂತಹ ಈ ಅತಿ ಅದ್ಭುತವಾದ ವಿದ್ಯೆಗಳಿಂದ ಎಷ್ಟೋ ಜನರ ಲೈಫ್ ತುಂಬ ಬದಲಾವಣೆ ಆಗಿದೆ.
hmm
ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿನಲ್ಲಿ ಏನಾಗುತ್ತೆ ಅಂದರೆ, ಸಾಮಾನ್ಯವಾಗಿದ್ದಂತಹ ನಮಗೆ ಜಸ್ಟ್ ಸಾಮಾನ್ಯ ಜನರ ಪರಿಚಯ ಆಗ್ತಿತ್ತು.
okay
so ಈ ದೀಕ್ಷಾ ಮುಖಾಂತರ ಏನಾಗುತ್ತೆ ಅಂದರೆ, ಏಂಜಲ್ಸ್ಗಳು ಪ್ರತಿ ಕ್ಷಣ ಪ್ರತಿ ಸೆಕೆಂಡ್ಸ್ ಕೂಡ ಈ ನಮ್ಮ ಭೂಮಿಯ ವಾತಾವರಣದಲ್ಲೇ ಸಂಚಾರ ಮಾಡುವಂಥದ್ದು.
hmm
ಅಂತಹ ಅದ್ಭುತವಾದ ಒಂದು ಶಕ್ತಿ ಸಂಚಾರ ಆಗೋ ಸಮಯದಲ್ಲಿ ಅದನ್ನು ಸೆನ್ಸ್ ಮಾಡೋ ಕೆಪಾಸಿಟಿ ನಮಗಿರಲ್ಲ.
okay
angels and ದೇವಾಸ್ ಥೆರಪಿನಲ್ಲಿ ಏನಾಗುತ್ತೆ, ಈ ದೀಕ್ಷೆನಲ್ಲಿ ಏನಾಗುತ್ತೆ, ನಮಗೂ ಮತ್ತು ಏಂಜಲ್ಸ್ಗಳಿಗೂ ಅದ್ಭುತವಾದ ಕಾರ್ಡ್ ಕ್ರಿಯೇಷನ್ಸ್ ಆಗುತ್ತೆ.
hmm
ಯೂನಿವರ್ಸ್ಗೂ ನಿಮಗೊಂದು ಕಾರ್ಡ್ ಕ್ರಿಯೇಟ್ ಆಗುತ್ತೆ.
okay
so ಇದರಿಂದ ಏನಾಗುತ್ತೆ ಅಂದರೆ, ಒಂದು ಈ ಆರ್ಕ್ ಏಂಜಲ್ಸ್ ಅಂತ ಬರ್ತಾರೆ, ಹನ್ನೆರಡು ಜನ ಏಂಜಲ್ಸ್ಗಳು ಬರ್ತಾರೆ. ಪ್ರತಿದಿನ ಆ ಏಂಜಲ್ಸ್ಗಳ ಹೆಸರುಗಳನ್ನ ಪ್ರೇ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ಇಡೀ ದಿನ ನಮ್ಗೇನೇ ಸಮಸ್ಯೆ ಆದರೂ ಅದರಿಂದ ನಮ್ಮನ್ನು ರಕ್ಷಣೆಗೆ ತತ್ಕ್ಷಣಕ್ಕೆ ಬರುವಂಥದ್ದಾಗತ್ತೆ.
okay
angels and Devas therapy ನನ್ನಲ್ಲಿ ದೀಕ್ಷೆ ಪಡೆದಂಥರ ಅನುಭವ ಸರ್ ತುಂಬ ಅದ್ಭುತವಾಗಿರುತ್ತೆ ಮೇಡಮ್.
hmm hmm hmm
ನಾನು ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಪಡೆದವ್ರಿಗೂ ಕೂಡ, ಈ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಅನುಭವ ಆಗುತ್ತೆ. ನೀವೇನೇ ಒಂದು ಕೆಲಸ ಮಾಡಬೇಕು ಅಂದರೂ ನಿಮ್ಗೆ ಯಾರೋ ಗೈಡ್ ಮಾಡೋ ಫೀಲ್ ಆಗುತ್ತೆ.
ಓಹೋ
ಜಸ್ಟ್ ಏ ಬೇಡ ಮಾಡಬೇಡ ಅಥವಾ ಮಾಡು, ಇದನ್ನು ಇನ್ಯಾರೋ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೈಡ್ ಮಾಡೋ ಥರ ಅನುಭವ ಆಗುತ್ತೆ. ಮತ್ತು ನಮ್ಮ ಸುತ್ತ ಯಾವುದೋ ಒಂದು ವ್ಯಕ್ತಿ ಅಥವಾ ಶಕ್ತಿ ಸಂಚಾರ ಮಾಡ್ತಾ ಇರೋ ಫೀಲ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಯಾವಾಗ ಏಂಜಲ್ಸ್ಗಳು ನಿಮ್ಮ ಸುತ್ತಲೂ ಕೂಡ ಸ್ಥಿತರಾಗ್ತಾರೆ, ಬರ್ತಾರೆ, ಅವರು ಬಂದಾಗ ಕೂಡ ನಿಮ್ಗೆ ಆ ಸೆನ್ಸೇಷನ್ ಆಗುತ್ತೆ. ಒಂದು ಅದ್ಭುತವಾದಂತಹ ಈ ರೇಖಿ ಪ್ರಾಕ್ಟೀಸಲ್ಲಿರ್ಬೋದು ಅಥವಾ ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಅವರು ಪ್ರೇ ಮಾಡಿ ಒಂದು ಧ್ಯಾನ ಸ್ಥಿತಿನಲ್ಲಿ ಇದ್ದಾಗ ಆ ರೀತಿ ಸುಗಂಧ ದ್ರವ್ಯದ ಪರಿಮಳವನ್ನು ಈ ಭೂಮಿ ಮೇಲೆ ಯಾರು ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ಓಕೆ
ಅಂಥ ಅದ್ಭುತವಾದ ಪರ್ಫ್ಯೂಮ್ ಸ್ಮೆಲ್ ಬರುತ್ತೆ, ಅದನ್ನು ಫೀಲ್ ಮಾಡ್ತಾರೆ ಕೂಡ.
ಹಾಂ ಹಾಂ
ಜಸ್ಟ್ ನಾವೊಂದು ವಾಟರ್ ಎನರ್ಜೈಸ್ ಮಾಡುವಾಗಲೂ ಕೂಡ ಗಂಧರ್ವರ ಒಂದು ಉಪಸ್ಥಿತಿ ಇದೆ ಅಂತ ಅಂದ್ಕೊಂಡು ಆ ವಾಟರ್ನ ಚಾರ್ಜ್ ಮಾಡಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿದಾಗ, ಇದನ್ನು ನನ್ನ ಸ್ಟೂಡೆಂಟ್ ಕೂಡ ಹೇಳಿದರು, ಮನೇಲೆಲ್ಲ ಈಗ ಸುಗಂಧದ ಸ್ಮೆಲ್ ಬರ್ತಾ ಇದೆ.
ಹ್ಮ್ ಓಕೆ
ಇದನ್ನು ಲಾಸ್ಟ್ ಒಂದು ಕಳೆದ ಒಂದು ನಾಲ್ಕೈದು ಎಪೋ ಎಪಿಸೋಡ್ ಹಿಂದೆ ಒಬ್ಬರು ಹೇಳಿದರು ಅಂದರೆ ಅಷ್ಟು ಅದ್ಭುತವಾಗಿ ನಮ್ಮನ್ನು ಮತ್ತು ನಮ್ಮ ನಾವಿರುವಂತಹ ವಾಸಸ್ಥಳವನ್ನು ಚೇಂಜ್ ಮಾಡುವಂಥದ್ದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಮ್ಗೇನು ಬೇಕು
ಹ್ಮ್
ಇಲ್ಲಾಗುವಂಥದ್ದು ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ದೀಕ್ಷೆ ಪಡೆಯೋದ್ರಿಂದ ನಮಗೇನು ಬೆನಿಫಿಟ್ ಸರ್? ನಮ್ಮ ದೇವರುಗಳು ಯಾವಾಗಲೂ ಅಷ್ಟೆ, ತುಂಬ ಕಷ್ಟಪಡಬೇಕು, ತುಂಬ ತಪಸ್ಸು ಮಾಡಬೇಕು, ತುಂಬ ಇನ್ನಿಲ್ಲ ಅನ್ನೋವಷ್ಟು ಕಠಿಣ ತಪಸ್ಸುಗಳನ್ನ ಮಾಡಿದ್ರೆ ಅವಾಗ ಸ್ವಲ್ಪ ನಮ್ಮನ್ನು ಕಣ್ಬಿಟ್ಟು ನೋಡೋ ಅಂಥದ್ದು ಮಾಡ್ತಾರೆ. ಇದು ನಾವು ಪುರಾಣ ಇತಿಹಾಸ ಕಥೆಗಳಲ್ಲೂ ಕೇಳಿದ್ದೀವಿ. ಹಾಗಾಗಿ ಯಾರು ಕೂಡ ಅದನ್ನು ಈಗ ನಾವು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ ಮೇನಾಗಿ. ಆದರೆ ಏಂಜಲ್ಸ್ಗಳಾಗಲ್ಲ. ಭಗವಂತ ಅನ್ನೋನು ಹೇಗೆ ಅಂದರೆ, ಇಲ್ಲಿ ಫಸ್ಟ್ ನಿಂದು ಏನಿದೆ ಕರ್ಮ, ಕರ್ಮ ಕಳ್ಕೊಂಡು ಬಾ, ಆಮೇಲೆ ನಿನ್ಗೆ ಏನು ಕೊಡಬೇಕು ಅದು ಒಳ್ಳೇದು ನಾನು ಕೊಡ್ತೀನಿ ಅಂತ. ಏಂಜಲ್ಸ್ಗಳಾಗಲ್ಲ. ತತ್ಕ್ಷಣಕ್ಕೆ ನಮಗೆ ಕೊಡುವಂತಹ ಕೈ ಸಾಲ ಕೊಡುವಂಥ ಸಾಲಿಗರು ಇದ್ದಾಗೆ. ಈ ಬ್ಯಾಂಕ್ನಲ್ಲಿ ನಾವು ಸಾಲ ಕೇಳೋದಿಕ್ಕೆ ಹೋದಾಗ ಫಸ್ಟ್ ನಿಂದ ಏನಿದೆ ಅದು ಪ್ರೊಸೀಜರ್ ಎಲ್ಲ ಮುಗಿಸ್ಬಿಟ್ಟು ಪಪ್ಪ, ನಿನಗೆ ಲೋನ್ ಸ್ಯಾಂಕ್ಷನ್ ಮಾಡಬೇಕು ಅಂದ್ರೆ ನಾನು ಮಾಡ್ತೀನಿ. ಈ ರೀತಿ ಬರುವಂಥದ್ದು ಭಗವಂತ ಆದರೆ, ಸೊ ಇವ್ರ ತಕ್ಷಣಕ್ಕೆ ನನಗೆ ಆರು ತಿಂಗಳು ಟೈಮ್ ಇಲ್ಲಪ್ಪ, ನನಗೆ ಅರ್ಜೆಂಟ್ ಎಮರ್ಜೆನ್ಸಿ ಏನೋ ಕೆಲಸ ಆಗಬೇಕು, ಸೊ ಎಷ್ಟು ಬೇಕಾದ್ರೂ ಪರವಾಗಿಲ್ಲ ಇಂಟ್ರೆಸ್ಟ್ನ ಪೇ ಮಾಡ್ತೀನಿ ಅಂದರೆ ಅಮೌಂಟ್ ಕೊಡ್ತಾರಲ್ಲ, ಈ ರೀತಿ ಗಂಧರ್ವರು ನಿಮ್ಗೆ ಏನು ಬೇಕು ಅದನ್ನು ಫಸ್ಟ್ ಕೊಡ್ತಾರೆ. ಫಸ್ಟ್ ನಿನ್ಗೆ ಏನು ಬೇಕೋ ತಗೋ, ಜಸ್ಟ್ ಅವರು ಅವ್ರು ಜಸ್ಟ್ ಅವ್ರು ಪ್ರೇ ಮಾಡೋದ್ರಿಂದ ಸಾಕು. ಆ ಪ್ರೇ ಮಾಡೋದ್ರಿಂದನೇ ನಮ್ಗೆ ಏನು ಬೇಕೋ ಅದನ್ನ ತಕ್ಷಣಕ್ಕೆ ಕೊಡ್ತಾರೆ. ಫಸ್ಟ್ ನಿನ್ಗೆ ಏನು ಬೇಕೋ ಅದು ತಗೋ, ಆಮೇಲೆ ನಿನ್ನ ಕರ್ಮ ತೀರ್ಸು. ಇದಾಗುತ್ತೆ. ಈ ಮಿರಾಕಲ್ ಅದ್ಭುತವಾದಂತಹ ಚೇಂಜಸ್ ನಮ್ಮ ಲೈಫಲ್ಲಿ ಆಗುತ್ತೆ. ಮತ್ತು ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ಪಡೆದ ನಂತರ ಸಾಮಾನ್ಯವಾಗಿ ನೋಡಿ ಆ ವ್ಯಕ್ತಿಗಳಿಗೆ ಈ double one double one, triple five, triple seven ಈ ರೀತಿ ನಂಬರ್ಗಳು ಅವ್ರಿಗೆ ಗೊತ್ತಿದೆ ಕನೆಕ್ಟ್ ಆಗ್ತಾ ಇರುತ್ತೆ. ಯಾವ್ದಾದ್ರು ಒಂದು ವೆಹಿಕಲ್ಗಳು ನೋಡಿದ್ರೆ ಅಥವಾ ಒಂದು
ಈ ನಂಬರ್ಗಳು ಈಗ ನೋಟಲ್ಲಿ ಏನಾದರೂ ಈ ನಂಬರ್ಗಳು ಸಿಕ್ಕರೆ ಅದನ್ನ ಇಟ್ಕೋಬೇಕಾ ಮೇಡಮ್?
ಹಂಡ್ರೆಡ್ ಪರ್ಸೆಂಟ್ ಸರ್ ಖಂಡಿತ ಈ ನೋಟ್ಗಳಲ್ಲಿ ಒಂದು ತ್ರಿಬಲ್ ಫೈವ್ ಬರುವಂಥದ್ದು, ತ್ರಿಬಲ್ ಸೆವೆನ್, ಆಮೇಲೆ four five six, seven eight six, seven eight six ಅಂತೂ ಅದ್ಭುತ.
ಅದನ್ನ ಹೇಗೆ? ಹಾಂ ಹಾಂ ಓಕೆ
ಸಾಮಾನ್ಯ ನೋಡಿ ಇದನ್ನ ನಮ್ಮ ಮುಸ್ಲಿಂ ಬಾಂಧವರು ಅವರ ಪ್ರತಿಯೊಂದು ಶಾಪ್ಗಳಲ್ಲೂ ಕೂಡ ಬರ್ಸಿರ್ತಾರೆ, ನಾನು ನೋಡಿದ್ದೀನಿ ಅದು. ಅಂದರೆ ಅಷ್ಟು ಅದು ಅಟ್ರಾಕ್ಷನ್, ಈ ಜನವನ್ನ ತನ್ನತ್ತ ಆಕರ್ಷಣೆ ಮಾಡುವಂತಹ ನಂಬರ್ ಅದು. ಅದ್ಭುತವಾದ ಕಾರ್ಡ್ ಕ್ರಿಯೇಟ್ ಮಾಡುತ್ತೆ. ಈ ಜನಗಳನ್ನ ನಮ್ಮತ್ತ ಆಕರ್ಷಣೆ ಮಾಡಬೇಕು ಅಂದ್ರೆ ಈ ಧನಾಕರ್ಷಣೆ ಮಾಡುವಂತಹ ಸಂಖ್ಯೆ ಯಾವ್ದಾದ್ರು ಇತ್ತು ಅಂದ್ರೆ four five six and seven eight six
okay okay four five six and seven eight six.
last.
ಹ್ಞೂ
ಅಂದ್ರೆ ಒಂದು ನೋಟ್ ಇರುತ್ತೆ ಅಂತ ಅಂದ್ರೆ ಈ ಮೊದಲ ಭಾಗನಾದ್ರೂ ಸರಿ ಫೋರ್ ಫೈವ್ ಸಿಕ್ಸ್ ಬರಬೇಕು, ಅಥವಾ ಲಾಸ್ಟಲ್ಲಾದ್ರೂ ಬರಬೇಕು, ಕೊನೆಯಲ್ಲಾದ್ರೂ ಸರಿ ಫೋರ್ ಫೈವ್ ಸಿಕ್ಸ್ ಬರಬೇಕು, ಮತ್ತೆ ಸೆವೆನ್ ಏಟ್ ಸಿಕ್ಸ್. ಅದನ್ನ ಜಸ್ಟ್ ಹೇಳ್ತಾರೆ, ನೀವು ಜಸ್ಟ್ ಇಟ್ಕೊಂಬಿಡಿ ಅದಾಗುತ್ತೆ ಅಲ್ಲ. ನೀವು ಅದನ್ನ ನೀವು ಖರ್ಚು ಮಾಡ್ದೇ ಇಡಿ. ನೀವು ಎಲ್ಲಿ ಹಣ ಇಡ್ತೀರಲ್ಲ ಆ ಪ್ಲೇಸಲ್ಲಿ ನಿಮ್ಮ ಅಲ್ಮೇರ ಎಲ್ಲೇ ನೀವು ಇಡಿ, ಅಥವಾ ನಿಮ್ಮ ಒಂದು ಓನ್ ಪರ್ಸ್ ಎಲ್ಲಾದರೂ ಇಡಿ. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಸರ್ ಹಣ ಅಂದರೆ ಒಂದು ಎನರ್ಜಿ, ಅದರಲ್ಲಿ ನಿಮ್ಗೆ ಅಂಥ ಅದ್ಭುತವಾದ ಏಂಜಲ್ಸ್ ಕನೆಕ್ಷನ್ಸ್ ಇರುವಂಥದ್ದು, ನಂಬರ್ ಇರುವಂಥದ್ದು ಒಂದು ಎನರ್ಜಿ ಸಿಕ್ಕಿದೆ. ಅದನ್ನು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ನೋಡುವಂಥದ್ದು, ಅದನ್ನು ಸೊ ಮನಿ ಅಟ್ರಾಕ್ಷನ್ಸ್ಗೋಸ್ಕರ ಮಾಡಿಸ್ತಾರೆ. Love you money, thank you money, forgive ma forgive me money. ಏನಕ್ಕೆ ಮಾಡ್ತಾರೆ? ನಾನು ನಿಮ್ಮನ್ನು ಪ್ರೀತಿಸ್ತೀನಿ, ಪ್ರೀತಿಸ್ಲೇಬೇಕು.
ಯಾಕೆಂದ್ರೆ ಇದುವರೆಗೂ ಸರ್ ನಾವೆಲ್ಲರೂ ಹಣವನ್ನು ಏನಕ್ಕೆ ಮೇಡಮ್ ನಾನು Reiki ತೊಗೊಂಡ್ರು ರಾಜಕ್ರಿಯೆ ತೊಗೊಂಡ್ರು ಬೇರೆ ಕಡೆ ಅಂತ ಅಂದ್ಕೊಳ್ಳಿ, ನಾನು Reiki ತೊಗೊಂಡ್ರು ಇನ್ನಿಲ್ಲ ಅಂತ ಏನೆಲ್ಲ ವಿದ್ಯೆಗಳನ್ನ ಕಲ್ತಿದ್ದೀನಿ, ಬಟ್ ನಾನು ಸ್ಟ್ರಗಲ್ ಮಾಡ್ತೀನಿ, ಹಣ ಅನ್ನೋದೇ ಬರಲ್ಲ ಅಂತ ಅಂತಾರಲ್ಲ, ಅವರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ಯಾರಿಗೆ ಆದರೂ ಅಷ್ಟೇ. ಫಸ್ಟು ನಮಗೆ ನಾವು ಇಷ್ಟು ರೆಸ್ಪೆಕ್ಟ್ ಮಾಡ್ಕೊತೀವಿ, ನಮಗೆ ನಾವು ಎಷ್ಟು ಗೌರವ ಕೊಡ್ತೀವಿ. ಯಾರು ಒಬ್ರು ಏ ಅಂದ್ಬಿಟ್ರೆ ನಾವು ಕೇಳಲ್ಲ ಅಲ್ವಾ? ಹಣಕ್ಕೆ ನೀವು ಎಷ್ಟು ಗೌರವ ಕೊಡ್ತೀರಾ?
ಹ್ಮ್ ಹ್ಮ್
ಏನೋ ಒಂದು ಸರ್, ಇವಾಗ ನಾನು ಪ್ರಾವಿಸನ್ ಸ್ಟೋರಿಗೆ ಹೋದ್ರೆ ಜನರಲ್ ಆಗಿ ನಾವು ಮಾಡೋ ತಪ್ಪೇನು ಅಂತಂದ್ರೆ, ಜನರಲ್ ಆಗಿ ಮಾಡೋದು ಪ್ರಾವಿಸನ್ ಸ್ಟೋರಲ್ಲಿ ಅವ್ರು ಏನೋ ಒಂದು ಕೊಡ್ತಾರೆ, ಜಸ್ಟ್ ಹಣ ಹೆಂಗೆ ಕೊಡ್ತೀವಿ ಗೊತ್ತಾ? ಪೇಪರ್ ಥರ ಕೊಡ್ತೀವಿ ಅದನ್ನು, ಫೀಲೇ ಇಲ್ಲ ಅಲ್ಲಿ, ಭಾವನೆ ಇಲ್ಲ. ನಾನು ಏನೋ ಒಂದು ಎನರ್ಜಿ ತಗೋತಾ ಇದ್ದೀನಿ, ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇದೆ ಅಲ್ಲಿ. ಹಣವನ್ನ ಈ ಹಣದ ರೂಪದಲ್ಲಿರೋ ಒಂದು ಶಕ್ತಿ, ಅದು ಏನೋ ಶಕ್ತಿನೇ ಇಲ್ಲ ಅಂದ್ರೆ ನಾನು ಅದು ಕೊಡ್ತಾನೆ ಇರಲಿಲ್ಲ. ಇಡೀ ಜಗತ್ತನ್ನ ನಡೆಸ್ತಾ ಇದೆ ಅದು. ಆ ಎನರ್ಜಿಯನ್ನ ನೀನು ಕೊಡುವಾಗ, ಅಮ್ಮ ನಿನ್ನಿಂದನೇ ಇದು ನನಗೆ ಬರ್ತಾ ಇದೆ ನನ್ನ ಜೀವನಕ್ಕೆ, thank you ಹೇಳಿ ಒಂದು. ಪ್ರತಿ ಕ್ಷಣ ನನ್ನ ಲೈಫಲ್ಲಿ ಅದ್ಭುತವಾದ ಚೇಂಜಸ್ ಯಾವಾಗಾಯ್ತು ಗೊತ್ತಾ ಸರ್? ನಾನು ಏನನ್ನೇ ತೊಗೊಂಡ್ರು, ನೀವು ನನಗೆ ಬೇರೆ ಯಾರೇ ನನಗೆ ಹತ್ತು ರೂಪಾಯಿ ಕೊಟ್ಟರು, ಅಟ್ಲೀಸ್ಟ್ ಆನ್ಲೈನ್ ದೀಕ್ಷೆ ತೊಗೋತೀನಿ ಅಂತ ಅಂದ್ಬಿಟ್ಟು ಸಾವಿರ ರೂಪಾಯಿ ನನ್ನ ಅಕೌಂಟಿಗೆ ಹಾಕಿದ್ರು ಕೂಡ ಆ ಹಣವನ್ನು ನೋಡಿ thank you ಅಮ್ಮ ಅಂತ ಹೇಳೋದುಂಟು, thanks ಅಮ್ಮ.
okay ಓಕೆ
ಸೊ ನೀವು ಬಂದಿದ್ದೀರಾ, ನೀವು ಬಂದಿರೋದಕ್ಕೆ ನನ್ನ ಬದುಕು ಬೆಳಗ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಅದಿಲ್ಲ ಅಂದರೆ ನೋಡಿ, ಒಬ್ಬ ಮನುಷ್ಯನಿಗೆ ಈ ಯಾರು ಅಂದರೆ ಹಣದ ಅಭಾವ ಇರಲಿ ಅಂತ ಹೇಳ್ತಾ ಇಲ್ಲ ನಾನು, ಹಣದಿಂದ ಓಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್
ನಿಮ್ಮ ಹತ್ರ ಏನಿದೆಯೋ ಅದನ್ನು ರೆಸ್ಪೆಕ್ಟ್ ಮಾಡಿ. ಕೆಲವೊಂದು ಈ ಸಿಂಬಲ್ಸ್ ಇರುವಂಥದ್ದು, ಈ ನಂಬರ್ಸ್ ಇರುವಂಥದ್ದು ಸಿಕ್ತು, ಸೆವೆನ್ ಏಯ್ಟ್ ಸಿಕ್ಸ್ ಹಿಂಗೆ ಸಿಕ್ತು ಅಂದರೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಒಂದು ನಮಸ್ಕಾರ ಮಾಡುವಂಥದ್ದು, ಒಂದು ಮುಖ ತೊಳೆದು ಇದು ಮಾಡಿ. ಸೊ ನನಗೆ ಗೊತ್ತಿದ್ದೋ ಗೊತ್ತಿಲ್ದಾನೆ ಇವಾಗ, ಯಾಕೆಂದರೆ ಎಲ್ಲ ಇಂಗ್ಲೀಷಲ್ಲಿ ಹೇಳೋದ್ರಿಂದ ಅದು ಅಷ್ಟು ಕನೆಕ್ಟ್ ಆಗ್ತಾ ಇಲ್ಲ ನನಗೆ.
ಹ್ಮ್ ಹ್ಮ್
ಬೇಡ, ಸರಳವಾಗೇ ಕೇಳೋಣ. ಯಾಕೆಂದರೆ ಎಲ್ಲರೂ ಈಗ ನಾನು ಹೇಳ್ತೀನಿ, love you money, thank you money, forgive me money, ಇದೇ ಇದ್ರದ್ದು, ಇದು ನೀವು ಹೇಳ್ಬೇಡಿ ಸರಿ ಹೋಗುತ್ತೆ ಅಂತ.
hmm hmm
ನಮ್ಮ ಹಳ್ಳಿಯವ್ರಿಗೆ ಇದು ಹೇಳೋದು ತುಂಬ ಕಷ್ಟ ಸರ್, ಆಯಿತಾ?
ಕಷ್ಟ ಆಗುತ್ತೆ. ಹೌದು,
ಅದೇನು ಹೇಳ್ಬೇಡಿ, ನಾನು ನೇರವಾಗಿ ಹೇಳ್ತೀನಿ. ನಿಮ್ಮ ಹತ್ರ ಯಾವುದೇ ಹಣ ಇರಲಿ, ಯಾರಿಗೆ ಕೊಡುವಾಗಲೂ ಆ ಪ್ರಾವಿಸನ್ಗೆ ಕೊಡುವಾಗ ಅದನ್ನು ಕೊಟ್ಟು ಏನೋ ತೊಗೋತಾ ಇದ್ದೀರಾ, ಅಮ್ಮ thanks ಅಂತ ಕೊಡಿ. ಆ ಹಣ ಇನ್ಯಾವುದೋ ರೂಪದಲ್ಲಿ ಮತ್ತೆ ಬಂದು ನಿಮ್ಮನ್ನೇ ಸೇರುತ್ತೆ.
ಕರೆಕ್ಟ್.
ಲವ್ ಮಾಡಿ ಫಸ್ಟ್ ಅದನ್ನು. ನೀವು ಅದನ್ನು ಲವ್ ಮಾಡಿಬಿಟ್ರೆ ಅದು ನಿಮ್ಮನ್ನು ಬಿಟ್ಕೊಡೋದೇ ಇಲ್ಲ. ಈಗ ನಾನು ನನ್ನ ಈಗ ನನ್ನ ಫ್ರೆಂಡ್ಸನ್ನ ತುಂಬ ಪ್ರೀತಿ ಮಾಡ್ತೀನಿ, ಅವ್ರು ನಾನು ಬಿಟ್ಟೋಗ್ತಾರಾ?
ಇಲ್ಲ.
ಫ್ರೆಂಡ್ಸೇ ಬಿಟ್ಟೋಗಲ್ಲ, ಎನರ್ಜಿ ಬಿಟ್ಟೋಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇಲ್ಲ. ಮತ್ತು ಬೆಳಿಗ್ಗೆ ನೀವು ಯಾವಾಗಲಾದರೂ ಇರಿ, ಒಂದು ಆ ನೋಟನ್ನು ಇಟ್ಕೊಂಡು ಇದುವರೆಗೂ ಅದನ್ನು ನೀವು ಕಸದ ಥರ ಎಸ್ತಿರ್ತೀರೋ ಅಥವಾ ನನ್ನ ಫ್ರೆಂಡ್ಸೇ ಮುಖ್ಯ, ಅವ್ರಿಗಿಂತ ಏನು ದುಡ್ಡಿದೆ ಹೆಚ್ಚಲ್ಲ, ಇವೆಲ್ಲ ಬರುತ್ತೆ ಸರ್ ಅಂಥವ್ರೇ ನೋಡಿ ಭೂಗತ ಆಗಿರ್ತಾರೆ. ಏ ಅಥವಾ ಏನಿಲ್ಲ, ಏ ಹಣನ ಬಿಡು ನಾನು ಇದು ಮಾಡ್ತೀನಿ, ಯಾರು ಹಣವನ್ನು ತುಚ್ಛವಾಗಿ ನೋಡಿರ್ತಾರೆ ಅವರಷ್ಟೇ ಹಣದ ಅಭಾವಕ್ಕೆ ಒಳಗಾಗಿರ್ತಾರೆ. ಕಾರಣ ಏನಂದರೆ, ಎಕ್ಕಸ್ತಿತ್ತು ಒಬ್ಬ ಮನುಷ್ಯ ಬೆಲೆ ಕೊಡಲಿಲ್ಲ ಅಂದರೆ ನಾನೇ ಆ ಜಾಗದಲ್ಲಿರಲ್ಲ. ಇಡೀ ಜಗತ್ತನ್ನು ನಡೆಸ್ತಾ ಇರುವಂಥ ಒಂದು ಅದ್ಭುತವಾದ ಎನರ್ಜಿ ಅದು, ಅದ್ಭುತವಾದ ಏಂಜಲ್ಸ್ ಅಲ್ಲ, ದೇವತೆ. ಅವಳು ಹೇಗಲ್ಲಿರೋದಿಕ್ಕೆ ಸಾಧ್ಯ, ಅದೇಗಿರೋದಿಕ್ಕೆ ಸಾಧ್ಯ?
ನೀವು ರೆಸ್ಪೆಕ್ಟ್ ಮಾಡ್ಬೇಕು, ನಾನು ಲವ್ ಮಾಡ್ಬೇಕು, ನಾನು ಪ್ರೀತಿ ಮಾಡಬೇಕು. ಆ ನೋಟನ್ನು ಪ್ರತಿದಿನ ನಿಮ್ಗೆ ಏನಾದ್ರು four five six seven eight six ಈ ನಂಬರ್ ಸಿಕ್ತು ಅಂದರೆ ದಿನನಿತ್ಯ ಅಮ್ಮ ಗೊತ್ತಿದ್ದೋ ಗೊತ್ತಿಲ್ದನೆ ನಾನು ಮಾಡಿರೋ ಎಲ್ಲ ತಪ್ಪುಗಳನ್ನು ಕ್ಷಮಿಸು. ನಮ್ಮ ಅಂತ ನಮ್ದು ಏನಿದೆ ನಮ್ಮ ಅಂತರಂಗದಲ್ಲಿ ನಾವು ಮಾಡಿರ್ತೀವಲ್ಲ ತಪ್ಪನ್ನ, ಅದಕ್ಕೆ ಒಂದು ಕ್ಷಮೆ ಯಾಚಿಸಿ ಫಸ್ಟ್. ಗೊತ್ತಿದ್ದೋ ಅದು ಗೊತ್ತಿದ್ದು ಮಾಡಿರಲ್ಲ, ಗೊತ್ತು ಇದ್ದೋ ಗೊತ್ತಿಲ್ದನೆ ಮಾಡಿರುವಂತಹ ಎಲ್ಲ ತಪ್ಪುಗಳನ್ನು ಕ್ಷಮಿಸಿ ಅಮ್ಮ. ಅವಳನ್ನ ಅಮ್ಮನ ರೀತಿನೇ ನೋಡಿ. ಮತ್ತೆ ನೀವು ಮತ್ತೆ ನನ್ನ ಜೀವನಕ್ಕೆ ಬಂದಿದ್ದಕ್ಕೆ thank you. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, I love you ಅಮ್ಮ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ. ಇದನ್ನು ಪದೇ ಪದೇ ಹೇಳಿ. ಅವಳು ನಿಮ್ಮನ್ನು ಪ್ರೀತಿ ಮಾಡೇ ಮಾಡ್ತಾಳೆ. ಎಂಥ ನೀವು ಏನೇ ಬೇಜಾರು ಮಾಡಿ ಅವಳ ಹೃದಯ ಎಷ್ಟೇ ಕಠೋರವಾಗಿದ್ರು ಕೂಡ ಮತ್ತೆ ಆ ತಾಯಿ ಹೃದಯ ಅನ್ನೋದು ಮೃದು ಆಗುತ್ತೆ. ಏಕೆಂದರೆ ನಮ್ಮ ಹಿರೀಕರು ಸಾಮಾನ್ಯ ನೋಡಿ, ಮನೆಯಲ್ಲಿ ಒಂದು ರಾಗಿ ಭತ್ತ ಎಳ್ಳು ಚೆಲ್ಲಿದ್ರು ಕೂಡ ಅದನ್ನ ಫಸ್ಟು ಕಾಲಲ್ಲಿ ಏನಾದ್ರು ತುಳಿದ್ಬಿಟ್ರೆ ನಮಸ್ಕಾರ ಮಾಡ್ಕೋತಿದ್ರು ಹಿರೀಕರು. ಈಗ ನಮ್ಮ ಅಜ್ಜಿಯವರೆಲ್ಲ ಪುಡ್ಚಿಲದಿಂದ ಒಂದು ದುಡ್ಡು ಏನೋ ಕೊಡ್ತಿದ್ರು ಅಂತಂದ್ರೆ ನನ್ಗೆ ಅದಿನ್ನ ಅವ್ರು ನೋಡಿ ಅವ್ರು ಮಾಡ್ತಿದ್ದೆಲ್ಲ ಕರೆಕ್ಟು, ಇದನ್ನ ನಾವು ಮಾಡ್ಯುಲೇಟ್ ಮಾಡಿದೀವಿ ಅಷ್ಟೇ. ಅವ್ರು ನಮ್ಗೆ ಯಾರಿಗೆ ಏನೇ ದುಡ್ಡು ಕೊಡ್ಬೇಕು ಅಂತಂದ್ರೆ ಭಗವಂತ ಅಂದ್ಬಿಟ್ಟು ಕೊಡ್ತಿದ್ರು. ಒಂದು ಎನರ್ಜಿ ಅವ್ರಿಗಿದ್ದಿದ್ದ ಜ್ಞಾನ ನಮಗೆ ಯಾಕಿಲ್ಲ? ನಾವ್ ಯಾಕೆ ವಿದ್ಯಾವಂತರಾಗಿ ಅವಿವೇಕಿಗಳ ಥರ ಬಿಹೇವ್ ಮಾಡ್ತಾ ಇದೀವಿ? ಇದು ಎಲ್ಲ ನಮ್ಮ ಒಂದು ಬಿಹೇವಿಯರಿಂದನೇ ನಾವು ಕಷ್ಟಪಡ್ಲಿಕ್ಕೆ ಸಾಧ್ಯ. ಇವತ್ತಿಂದ ಸರ್ ಬೇಕಿದ್ರೆ ಇದನ್ನ ಯಾರಾದ್ರೂ ಪ್ರಯೋ ಪ್ರಯೋಗ ಅಂತ ಮಾಡಲಿ, ಬೇಕಾದ್ರೆ ಲೈವ್ ಕಮೆಂಟ್ಸಲ್ಲೇ ಹಾಕ್ಲಿ. ಪ್ರತಿದಿನ ಆ ಹಣವನ್ನು ನೋಡಿ, ಅಮ್ಮ ನಾನು ಮಾಡಿರೋ ಎಲ್ಲ ತಪ್ಪುಗಳನ್ನು ಕ್ಷಮಿಸು, ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, thank you ಅಮ್ಮ. ಈ ಫೋರ್ ಫೈವ್ ಸಿಕ್ಸ್ ನಂಬರ್ ಸಿಕ್ತು ಅಂದರೆ, seven eight six ನಂಬರ್ ಸಿಕ್ತು ಅಂದರೆ ಅದು ಎತ್ತಿಟ್ಕೊಂಡು ಕೆಲಸ ಮಾಡಲಿ. ಅದರ ಜೊತೆ ಅವ್ರ ಬಾಂಧವ್ಯನ ಬೆಳೆಸಲಿ. ಪ್ರತಿಯೊಬ್ಬರಿಗೂ ಹಣ ಕೊಡುವಾಗ thank you ಹೇಳ್ಕೊಡಿ. ಅವ್ರಿಗೆ ಹೊಟ್ಟೆ ಹೊರ್ಕೊಂಡು ಕೊಡ್ಬೇಡಿ, ಅಯ್ಯೋ ದುಡ್ಡು ಖರ್ಚಾಯ್ತು ಅಂತ ಆ ಇದ್ರಲ್ಲಿ ಕೊಡಬೇಡಿ. ನಾನು ಖರ್ಚು ಏನಕ್ಕೆ ಮಾಡ್ತಾ ಇದ್ದೀನಿ, ಇನ್ನೊಂದು ಎನರ್ಜಿ ತಗೋತಾರೆ, ಎನರ್ಜಿ ಎಕ್ಸ್ಚೇಂಜ್. ಸೊ ಹಾಗಾಗಿ ನಿನ್ನನ್ನು ಏನೋ ಕೊಟ್ಟು ನಿನ್ನ ರೂಪದಲ್ಲಿ ಮತ್ತೊಂದನ್ನು ಪಡಿತಾ ಇದ್ದೀನಿ, ಸೆಲೆಬ್ರೇಷನ್ ಅದು ಮತ್ತೆ ನಿಮಗೆ ಬಂದೇ ಬರುತ್ತೆ. ಮತ್ತು ಈ ಏಂಜಲ್ಸ್ಗಳ ಕನೆಕ್ಷನ್ ಸಿಗೋದ್ರಿಂದ ಅದ್ಭುತವಾದ ಗೈಡೆನ್ಸ್ ಸಿಗುತ್ತೆ. ನಮ್ಮ ಲೈಫಲ್ಲಿ ಸಕ್ಸಸ್ ಆಗೋದಿಕ್ಕೆ ಏನು ಬೇಕು, ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿನಲ್ಲೂ ಕೂಡ ಸಮೃದ್ಧಿ ಆಗೋದಿಕ್ಕೆ ಏನು ಬೇಕು, ನಮ್ಮ ಇಷ್ಟಾರ್ಥ ಸಿದ್ಧಿಗೆ ಹೇಗೆ ಬೇಕು, ಮತ್ತು ಹೇಗೆ ಎನರ್ಜಿ ಕನೆಕ್ಟ್ ಮಾಡ್ಕೋಬೇಕು, ಇನ್ ಡೆಪ್ತು ಕ್ಲಾಸಸ್ಗಳಿಗೆ ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿ ದೀಕ್ಷೆಗಳನ್ನ ಪಡೆದು ರೇಖಿ ಪ್ರಥಮ ಅಂತ ಆಗಿದ್ರೆ ಸಾಕು.
ಇದ್ರ ಬಗ್ಗೆ ಡೀಟೇಲ್ ತಿಳ್ಕೋಬೇಕು ಅಂದ್ರೆ ನಿಮ್ಮ ಕ್ಲಾ ಹಾ ಓಕೆ ಹಾ
ನೀವು ಅಲ್ಲಿಗೆ ಬರೋದ್ರಿಂದ ಏಂಜಲ್ಸ್ ನಂಬರ್ಸ್ ಅಂದ್ರೆ ಏನು, ಅವ್ರ ಕನೆಕ್ಷನ್ಸ್ ಹೇಗಾಗುತ್ತೆ, ನಾವು ಹೇಗೆ ಬೂಸ್ಟ್ ಆಗಬೇಕು, ಮತ್ತೆ ಎಲ್ಲ ಸಮಸ್ಯೆಗಳಿಂದ ಹೇಗೆ ಹೊರಗಡೆ ಬರಬೇಕು, ಮೇಯ್ನಾಗಿ ಮನಿ ಅರ್ನಿಂಗ್ ಮಾಡಬೇಕು, ಇದೆಲ್ಲ ಸಮಸ್ತ ಮಾಹಿತಿ ಸಿಗುವಂಥದ್ದಾಗುತ್ತೆ. ಏಕೆಂದರೆ ಇದನ್ನೆಲ್ಲ ಪಡೆದು ಅವ್ರ ಲೈಫಲ್ಲಿ ತುಂಬ ಅದ್ಭುತವಾಗಿ, ಮೇಡಮ್ ಇವಾಗ ನಮಗೆ ಫೈನಾನ್ಷಿಯಲಿ ತುಂಬ ಗ್ರೋತ್ ಇದೆ ಮೇಡಮ್ ಅಂತ ಮೊನ್ನೆ ಅಷ್ಟೇ ಒಂದು ನನ್ನ ಕ್ಲಾಸಲ್ಲಿ ಹಿಡಿದಂಥವ್ರು ಲಾಯರ್ ಶೋಭಾ ಮೇಡಮ್ ಅವರು ಹೈಕೋರ್ಟ್ನಲ್ಲಿ ಲಾಯರ್ ಆಗಿ ವೃತ್ತಿ ಮಾಡ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ಒಬ್ಬ ವ್ಯಕ್ತಿ ಬಂದು ನೇರವಾಗಿ ಅಲ್ಲಿ ಅವ್ರು ಫಸ್ಟ್ ಬಂದಿದ್ದ ಡೌಟಲ್ಲೇ ಬಂದು, ಮೇಡಮ್ ಇವತ್ತು ನಾನು ಅದರಿಂದ ತುಂಬ ಪಡ್ಕೊಂಡಿದ್ದೀನಿ. ರೇಖೆ ಅಂದರೆ ನಾನು ಫಸ್ಟ್ ಬಂದಿದ್ದು ಇದೆಲ್ಲ ಏನೋ ಗಿಮಿಕ್ ಇರಬೇಕು, ಹಣ ಕೀಳ್ಲಿಕ್ಕಿರಬೇಕು ಅಂತ ನಾನು ಬಂದಿದ್ದು ಅಲ್ಲಿಗೆ. ಬೇರೆ ನಮ್ಮ ಹಸ್ಬೆಂಡ್ ಫೋರ್ಸಿಗೆ ಬಂದಿದ್ದು, ಅವ್ರ ಹಸ್ಬೆಂಡ್ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಅಂಥ ವ್ಯಕ್ತಿ ಬಂದು ಮೊನ್ನೆ ಕ್ಲಾಸಲ್ಲಿ ಹೇಳಿದ್ನ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ ಜಸ್ಟ್ ಥಿಂಕ್, ನಿಮ್ಮ ಕೈಲಿ ಯಾಕಾಗಲ್ಲ.
ಜಸ್ಟ್ ಆ ಕಡೆ ಆ ನಿಟ್ಟಿನಲ್ಲಿ ಗಮನ ಕೊಡಿ. ಏಂಜಲ್ಸ್ಗಳ ನಂಬರ್ಸ್ಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ತುಂಬಾ ಹೆಚ್ಚಿನ ಮಾಹಿತಿ ಕೊಡೋಣ sir.
Sure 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 ಖಂಡಿತ ಇವತ್ತು ಬಹಳ ಒಳ್ಳೆ ಮಾಹಿತಿ ಸಿಕ್ತೆ.
ಖಂಡಿತ.
ಯಾಕಂದರೆ ಜಸ್ಟ್ ನಂಬರ್ ಸಿಗೋದು ಮಾತ್ರ ಅಲ್ಲ, ಅದನ್ನು ಹೆಂಗೆ ಇಟ್ಕೋಬೇಕು, ಹೆಂಗೆ ಯೂಸ್ ಮಾಡಬೇಕು, ಪ್ರತಿದಿನ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ನೀವು ಒಳ್ಳೆ ಮಾಹಿತಿಯನ್ನು ಕೊಟ್ರಿ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ.
Thank you sir, thank you.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಬಹುಶಃ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡ್ತೀವಿ. ಯಾಕಂದರೆ ಇದು ಸುಮಾರು ಜನರು ದುಡ್ಡು ಯಾರ ಹತ್ರ ಇರಲ್ಲ ಹೇಳಿ, ಎಲ್ಲರ ಹತ್ರ ಇರುತ್ತೆ. ನಾವು ಹೆಂಗೆಂಗೋ ಕೊಟ್ಬಿಡ್ತೀವಿ, ಅದನ್ನು ಹೆಂಗೆ ಯೂಸ್ ಮಾಡಬೇಕು, ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಅದ್ರ ಬಗ್ಗೆ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಕೊಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.